ದಲಿತ ವಿರೋಧಿ ಆರ್ಎಸ್ಎಸ್ಗೆ, ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ, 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 ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ, ದಲಿತ ವಿರೋಧಿ ಆರ್ಎಸ್ಎಸ್ಗೆ, ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ.
ರಾಕೇಶ್ ವಕೀಲಿಗೆ, ರಾಕೇಶ್ ವಕೀಲಿಗೆ.
ಆರ್ಎಸ್ಎಸ್ಗೆ, ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ, ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ
ಧಿಕ್ಕಾರ, ಧಿಕ್ಕಾರ.
ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ.
ಆರ್ಎಸ್ಎಸ್ ಬ್ಯಾನ್ ಮಾಡಿ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಶೂ ಎರೆದ ರಾಕೇಶ್ಗೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಶೂ ಎಸೆದ ರಾಕೇಶ್ಗೆ
ಧಿಕ್ಕಾರ, ಧಿಕ್ಕಾರ.
ಮನುವಾದಿ ಸಂಘಟನೆಗೆ
ಧಿಕ್ಕಾರ, ಧಿಕ್ಕಾರ.
ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ.
ಆರ್ಎಸ್ಎಸ್.
ಆಗಬೇಕಾಗಿತ್ತು. ಈ ದೇಶದ ಮೂಲ ನಿವಾಸಿಗಳು SC, ST, OBC, minority. ಈ ದೇಶದ ಮೂಲ ನಿವಾಸಿಗಳು 3% ಇರ್ತಕ್ಕಂತಹ RSSನವರು ವಿದೇಶಿಯಿಂದ ಬಂದಿರತಕ್ಕಂತಹ ಆರ್ಯನ್ರು ಈ ದೇಶವನ್ನ ಒಡೆದು ಆಳಿ SC, ST, OBC ನಾಲ್ಕು ವರ್ಣಗಳನ್ನ ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮರು ಅಂತ ಡಿವೈಡ್ ಮಾಡಿ ಜಾತಿ ವ್ಯವಸ್ಥೆ, ವರ್ಣಾಶ್ರಮನ ಜಾರಿಗೆ ತಂದು ಈ ದೇಶವನ್ನ ಕೊಳ್ಳೆ ಹೊಡೆದು ಈ ದೇಶದ ಅಧಿಪತಿಯನ್ನು ತೆಗೆದುಕೊಂಡಾಗ ಮಹಾನುಭಾವ ಜ್ಯೋತಿಬಾ ಫುಲೆ, ನಾರಾಯಣ ಗುರು, ಸಾವಿತ್ರಿ ಬಾಪುಲೆ ಎಲ್ಲರ ಹೋರಾಟದ ಶ್ರಮದಿಂದ ಇವತ್ತು ಈ ದೇಶಕ್ಕೆ ಸಂವಿಧಾನವನ್ನು ಸಿಕ್ಕಿದೆ. ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚನೆ ಮಾಡಿದರು. RSSನವರು ವಿರೋಧವಿದ್ರು. ಈ ದೇಶದಲ್ಲಿರ್ತಕ್ಕಂಥ 3% RSSನ ಏನು ಅನುಯಾಯಿಗಳಿದ್ದಾರೆ, ಅವರು ಈ ದೇಶವನ್ನ ಒಡೆದಾಳುವ ನೀತಿಯನ್ನು ಮಾಡ್ತಾ ಇದ್ದಾರೆ. ವಿವಿಧ ರಾಜಕೀಯ ಪಕ್ಷಗಳ ಹಿನ್ನೆಲೆಯಲ್ಲಿ ಅವರ ಅಧಿಕಾರವನ್ನ ಪಡೆದುಕೊಂಡು ನಮ್ಮನ್ನು ಅಧಿಕಾರ ವಂಚಿತರಾಗಿ ಮಾಡಿ ಮಾನ್ಯ ಕಾನ್ಶಿರಾಮ್ ಅವರು ಹೇಳ್ತಾ ಇದ್ದಾರೆ ಒಂದು ಇದರಲ್ಲಿ, "ವೋಟ್ ಹಮಾರಾ ರಾಜ್ ತುಮಾರಾ, ನೈ ಚಲೇಗಾ, ನೈ ಚಲೇಗಾ" ಅಂತ. 85% ವೋಟ್ ಇರ್ತಕ್ಕಂಥವರು ಅವರ ನಾಯಕರನ್ನ ಆಯ್ಕೆ ಮಾಡಲಿಕ್ಕೆ ವಿಫಲರಾಗಿ, 3% ಇರ್ತಕ್ಕಂಥ ಏನು ವಿದೇಶಿಯ RSSನ ಮೂಲದಿಂದ ಬಂದಿರತಕ್ಕಂಥ ವಿದೇಶಿಗರಿಗೆ ನಾವು ಇವತ್ತು ರಾಜ್ಯವನ್ನು ಆಳ್ತಾ ಇದ್ದೀವಿ. ರಾಜ್ಯವನ್ನ ಆಳ್ಸ್ಲಿಕ್ಕೆ ನಾವು ಮತವನ್ನ ಹಾಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟಿನ ಹಕ್ಕನ್ನು ಕೊಟ್ಟ ಮೇಲೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟ ಮೇಲೆ ಸಮಾನತೆ ಬರಬೇಕು ಅಂತ ಹೇಳಿ SC, ST, OBC, minority ಈ ದೇಶದ ಮೂಲ ನಿವಾಸಿಗೆ ಅಧಿಕಾರ ಕೊಡಬೇಕು ಅಂತ ಈ ಮೂಲ ನಿವಾಸಿಗಳ ಹೋರಾಟ ಏನಿದೆ, ಈ ಹೋರಾಟ ಚಳುವಳಿಯಲ್ಲಿ ನಾವು ಬೀದಿಯ ಮೇಲೆ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲಿವರೆಗೆ ನಮ್ಮ ರಾಷ್ಟ್ರಪತಿಯವರು ಹಾಗೂ ಇವತ್ತು SC ಸಮುದಾಯಕ್ಕೆ ಸೇರಿದವರು, ಹಾಗೆ ನಮ್ಮ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರು ದಲಿತ ಸಮುದಾಯಕ್ಕೆ ಸೇರಿದವರು. ಆದ್ರೆ ಇವರ ಆಡಳಿತವನ್ನ ಮತ್ತು ಇವರ ಅಧಿಕಾರವನ್ನ ಮತ್ತು ಇವರ ನ್ಯಾಯವನ್ನ ಸಹಿಸಲಾರ್ದ 3% ಇರ್ತಕ್ಕಂಥ ವಕೀಲರು, ವಿವಿಧ ಹುದ್ದೆಯಲ್ಲಿ ಕೂತ್ಕೊಂಡಂತ RSSನ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಮನುವಾದಿಗಳು ಮತ್ತು ಆರ್ಯನ್ರು ಇವತ್ತು ಈ ದೇಶವನ್ನ 75% ಅಧಿಕಾರ ವ್ಯವಸ್ಥೆಯಲ್ಲಿ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಅಧಿಕಾರವನ್ನು ಪಡ್ಕೊಂಡು SC, ST ಈ ದೇಶದ ಮೂಲ ನಿವಾಸಿಗಳನ್ನ ಅಧಿಕಾರವನ್ನು ಕಿತ್ಕೊಂಡು ಇವತ್ತು ನಮ್ಮನ್ನು ಬೀದಿಗೆ ಬಿಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಇವತ್ತು ಈ ದೇಶದ ಸಂವಿಧಾನದಲ್ಲಿ ಹಿಂದೂಗಳು, ನಾವೆಲ್ಲ ಹಿಂದೂಗಳು ಅಂತ ಹೇಳ್ತೀರಿ, ಆದ್ರೆ RSSನವರೇ ಯಾಕೆ ಹಿಂದೂಗಳು? SC, ST, OBCಗಳು ಹಿಂದೂಗಳಲ್ವಾ? ನನ್ನ ಪ್ರಶ್ನೆ ಇರೋದಷ್ಟೇ, ನೀವು ಹಿಂದೂಗಳು ಹಿಂದೂಗಳು ಅಂತ OBCಗಳನ್ನ ಹೇಳ್ತಾ ಇದ್ದೀರಿ, ಆದ್ರೆ OBCಗಳಿಗೆ ಅಷ್ಟ ಮಠಗಳಲ್ಲಿ ಯಾವ್ದಾದ್ರು ಒಂದು ಮಠಗಳನ್ನ OBC ಅಥವಾ SC STಗಳಿಗೆ ಕೊಡಬಹುದಲ್ಲ? ನನ್ನ ಪ್ರಶ್ನೆ, ಯಾಕೆ ಅವರನ್ನ ಪೂಜೆ ಮಾಡಕ್ ಬಿಡ್ತಾ ಇಲ್ಲ? ಯಾಕೆ ಬ್ರಾಹ್ಮಣರೇ ಮಾಡಬೇಕು? ಈ ವ್ಯವಸ್ಥೆ ಏನಿದೆ? ಹಿಂದೂಗಳಂದ್ರೆ ಏನು ಅನ್ನೋ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಭೀಮ ಗರ್ಜನೆ RSS ವಿರುದ್ಧ ಪ್ರತಿರೋಧ ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿ ದಲಿತರ ವಿರುದ್ಧ ಏನ್ ನೀವು ಕುಮ್ಮಕ್ಕು ಮಾಡ್ತಾ ಇದ್ದೀರಿ, ಆದ್ರೆ ಈ ದೇಶದಲ್ಲಿ ಮುಸ್ಲಿಮರು ವಿಚಾರ ಇಟ್ಕೊಂಡು SC, ST, OBCಗಳನ್ನ ನೀವು ಕುಮ್ಮಕ್ಕು ಕೊಟ್ಟು ಅವರನ್ನು ಒಡೆದು ಆಳುವ ನೀತಿಯನ್ನು ಮಾಡ್ತಾ ಇದ್ರಿ, ಅದು ತಪ್ಪು. ಆದ್ರೆ RSSನವರಿಗೆ ಮೊದಲ ವಿರೋಧಿ ದಲಿತರೇ, SC STಗಳು. ಈ ದೇಶದ ಮೂಲ ನಿವಾಸಿಗಳು SC STಗಳು. ಈ ರಾಜ್ಯವನ್ನು ಆಳಿದವರು ಅಶೋಕ ಚಕ್ರವರ್ತಿ ಮೊಮ್ಮಕ್ಕಳು. ಅಶೋಕ ಚಕ್ರವರ್ತಿ ಮೊಮ್ಮಕ್ಕಳನ್ನ ನೀವು ದೂರ ಇರ್ತಕ್ಕಂಥ ಅಸ್ಪೃಶ್ಯ ಜನಾಂಗವನ್ನು ಈ ದೇಶದಿಂದ ಬಹಿಷ್ಕಾರ ಮಾಡಿದಂತ ಆರ್ಯನ್ರು ಈ ದೇಶವನ್ನು ಬಿಟ್ಟು ಹೋಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. 3% ಇರ್ತಕ್ಕಂಥ ನೀವು ಇದೇ ರೀತಿ ಮಾಡಿದ್ರೆ ಈ ದೇಶವನ್ನು ಬಿಟ್ಟು ಹೋಗ್ತಕ್ಕಂಥ ಕಾಲ ಮುಂದೆ ಬರ್ತದೆ. ನಮ್ಮ SC STಗಳು, ನಾನು ಹೇಳ್ತಕ್ಕಂಥ SC STಗಳ ಏನು ನಿಮ್ಮ RSSನ ವಿಂಗ್ನಲ್ಲಿ ಇರ್ತಕ್ಕಂಥವ್ರು ಮತ್ತೆ RSSನ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು, ಅವರು ಇವತ್ತೇ ರಾಜೀನಾಮೆ ಕೊಟ್ಟು ನಿಮಗೆ ಸ್ವಾಭಿಮಾನ ಮತ್ತು ಅಂಬೇಡ್ಕರ್ ವಿಚಾರಗಳನ್ನ ನೀವು ಸಿದ್ಧಾಂತದ ಅಡಿಯಲ್ಲಿ ನೀವು ಕೆಲಸ ಮಾಡದೆ ಹೋದರೆ ಇವತ್ತು ರಾಜೀನಾಮೆ ಕೊಟ್ಟು ಬನ್ನಿ. ಇವತ್ತು ನಮ್ಮ ಖರ್ಗೆ ಅವರು ಇರ್ಬೋದು, ಹಾಗೆ ಪರಮೇಶ್ವರ್ ಇರ್ಬೋದು, ಗೋವಿಂದ್ ಕಾರಜೋಳ ಇರ್ಬೋದು, ಈ ನಮ್ಮ ಚೀಫ್ ಜಸ್ಟಿಸ್ ಮೇಲೆ ಆಕ್ರಮಣ ನಡೆದಾಗ ನೀವು ಯಾಕೆ ಧ್ವನಿ ಎತ್ತಲಿಲ್ಲ ಅಂತ ನನ್ನ ಪ್ರಶ್ನೆ ಇದೆ. ನಾನು ಕಾಂಗ್ರೆಸ್ ಪಕ್ಷ ಇರ್ಬೋದು, CPM ಪಕ್ಷ ಇರ್ಬೋದು, ಇವತ್ತು ಪಾರ್ಲಿಮೆಂಟ್ನಲ್ಲಿ ಈ ವಿಚಾರವನ್ನ ಇಟ್ಟು ಹೋರಾಟ ಮಾಡಬೇಕಾಗಿದೆ. ನಿಮ್ಮ ಹೋರಾಟ ಎಲ್ಲಿ ತೋರ್ತಾ ಇಲ್ಲ. SC STಗಳ ಓಟ್ಗಳನ್ನು ಪಡ್ಕೊಂಡು ಹೋಗ್ತೀರಿ, ಆದರೆ ಸಂವಿಧಾನದ ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಈ ವಿಚಾರ ಬರೋದಿಲ್ಲ. ಅದರಿಂದ ನಾವು ಯಾರ ಪರವಾಗಿ ನಿಲ್ಲಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಇವತ್ತು ನಮ್ಮ ಹೋರಾಟ ಚಳವಳಿ ಏನಿದೆ, ಖಾಲಿ ಬೀದಿ ಮೇಲೆ ಹೋರಾಟ ಮಾಡೋದಲ್ಲ, ಶಾಸಕಾಂಗದ ಅಧಿಕಾರ ಕಡೆ ನಾವು ಹೋಗ್ಬೇಕು. ನಾವು ಪರಿವರ್ತನೆ ಚಳವಳಿ ಮಾಡೋದ್ರ ಮೂಲಕ ಸಮಾಜದ ಕಡೆಗೆ SC ST OBC ಮುಖ್ಯ ವಾಹಿನಿಗೆ ತರಬೇಕು ಅನ್ನೋದಾದ್ರೆ ನಮ್ಮ ಹೋರಾಟ ಇವತ್ತು ನಿಲ್ಲೋದಿಲ್ಲ. ನಮ್ಮ ಸುಪ್ರೀಂ ಕೋರ್ಟ್ನವರೆಗೂ ಹೋರಾಟ ನಡೀತದೆ. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇರ್ತಕ್ಕಂಥ ನಮ್ಮ ಚೀಫ್ ಜಸ್ಟಿಸ್ನ ಮೇಲೆ ಶೂ ಎಸೆದಂತ ರಾಕೇಶ್ನವರು ಈ ದೇಶದ ಗಡಿಪಾರು ಮಾಡಬೇಕು, ಅವ್ರ ಮೇಲೆ ದೌರ್ಜನ್ಯ ಕಾಯ್ದೆ ಅಡಿ ದಾಖಲು ಮಾಡಿ ಜೈಲಿಗೆ ಕಟ್ಟಬೇಕು ಮತ್ತು ಅವರ ವಕಾಲತನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿರ್ತಕ್ಕಂಥ ಇವತ್ತು SC ST OBC minority ಒಂದಾಗಿ ಹೋರಾಟ ಮಾಡಬೇಕು. ಇವತ್ತು ನಮ್ಮ ಸಂಘಟನೆ ಏಕ ಸಂಘಟನೆ, ಯಾರ ಒಂದು ಬೆಂಬಲವಿಲ್ಲದೆ ಏಕ ಇದರಿಂದ ನಮ್ಮ ಹೋರಾಟ ಚಳವಳಿ ಮಾಡ್ತಾ ಇದೆ. ಆದರೆ ಇವತ್ತು ಸಮಾನ ಮನಸ್ಕರು ಇವತ್ತು ಬೀದಿಗಿಳಿಬೇಕಾಗಿದೆ. ಎಲ್ಲಿವರೆಗೆ ನೀವು ಬೀದಿಗಿಳಿದಿಲ್ಲ ಅಲ್ಲಿವರೆಗೆ ಈ ದೇಶದ ಪರಿಸ್ಥಿತಿ ಅದೇ. SC ST ಗುಲಾಮರಾಗಿ ನಮ್ಮನ್ನು ನೋಡ್ತಾರೆ. SC ST OBC ಮೈನಾರಿಟಿಯನ್ನ ನಾವು ಗುಲಾಮರಾಗಿ ದುಡಿಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಇನ್ನಾದ್ರೂ ನಾವು ಎಚ್ಚೆತ್ತುಕೊಳ್ಳಬೇಕು. RSSನ ಕುತಂತ್ರ, RSSನ ಇದು, RSSನಲ್ಲಿ ಯಾವ SC STಗಳು ಇಲ್ಲ, ಇಲ್ಲ, ಮೋಹನ್ ಭಾಗವತ್ ಮಾತ್ರ ದೇಶ ಬಿಟ್ಟು ಹೋಗ್ಲಿ, ಇಲ್ಲ ಇಲ್ಲಿ ಸಮಾನತೆಗಾಗಿ ಇವರು ಹೋರಾಟ ಮಾಡಲಿ, ಸಮಾನತೆಗಾಗಿ ಬರ್ಲಿ. SC ST OBC minority ಒಂದು ಹೋರಾಟಕ್ಕೆ ಇವರು ಎಲ್ಲ ಬೆಂಬಲ ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೂ.
ಮೊದಲನೇದಾಗಿ ನಮ್ಮ ಈ ದೇಶದಲ್ಲಿ ಸನಾತನದ ಕಲ್ಪನೆ ಅಂದರೆ ಸನಾತನ ಸನಾತನ ಅಂತ ಹೇಳಿದ್ರೆ ಹಿಂದೂ ಧರ್ಮದಲ್ಲಿರುವಂಥ ಪ್ರತಿಯೊಂದು ಜಾತಿಯು ಆ ಸನಾತನ ಧರ್ಮದ ಒಳಗಡೆ ಬರ್ತದೆ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ ಶತಾಬ್ದಿ ಕಾರ್ಯಕ್ರಮವಾಗಿ ಮೊನ್ನೆ 100 ವರ್ಷ ಆಯಿತು. ಆದರೆ ಸನಾತನಕ್ಕೆ ಸಾವಿರಾರು ಗಟ್ಟಲೆ ವರ್ಷದ ಇತಿಹಾಸ ಇದೆ. ಮೊನ್ನೆ ಗವಾಯಿಯವರ ಮೇಲೆ ಶೂ ಎಸೆದಂಥ ವಿಚಾರಕ್ಕೆ ಅವ್ರು ಏನು ಉತ್ತರ ಕೊಟ್ಟಿದ್ರು ಅಂತ ಹೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಸನಾತನಕ್ಕೆ ಅವಮಾನ ಮಾಡಿದ್ರು ಅಂತ ಹೇಳಿದ್ರೆ, ಇವರ ಮನುಸ್ಮೃತಿವಾದಕ್ಕೆ, ಇವರ ಮನುವಾದಕ್ಕೆ ದೇವರನ್ನು ಮುಂದೆ ತರುವುದು. ಇತ್ತೀಚಿನ ದಿನಗಳಲ್ಲಿ ಇವರು ಮಾಡುವಂತ ದಾರಿದ್ರ್ಯತನಕ್ಕೆ ದೇವರನ್ನ ಮುಂದೆ ತಂದು ರಕ್ಷಣೆ ತೆಗೆದುಕೊಳ್ಳುವಂತ ವ್ಯವಸ್ಥೆಯನ್ನ ಮನುಸ್ಮೃತಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಜಾಗೃತರಾಗಬೇಕು. ಯಾಕಂತ ಹೇಳಿದ್ರೆ ಅತ್ಯಂತ ದೊಡ್ಡ ದಾರಿದ್ರ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಒಬ್ಬ ನ್ಯಾಯಾಧೀಶನಿಗೆ, ಒಬ್ಬ ದಲಿತ ಒಬ್ಬ ಮುಖ್ಯ ನ್ಯಾಯಾಧೀಶ ಆಗುವುದು, ಅವರ ಎದುರಿಗೆ ವಕೀಲರು ಬಂದು my lord ಅಂತ ಹೇಳುವಂತ ಅಂತ ಒಂದು ಕೀಳರಿಮೆ. ನಾನ್ಯಾಕೊಬ್ಬ ದಲಿತ ನ್ಯಾಯಾಧೀಶನಿಗೆ my lord ಅಂತ ಹೇಳಬೇಕು, ಅವನಿಂದ ನಾವು ನ್ಯಾಯ ಪಡಿಬೇಕಾ? ಇಂಥ ಒಂದು ಕೀಳರಿಮೆ, ಇಂಥ ಒಂದು ಮೈಲಿಗೆ ಮನಸ್ಥಿತಿ ಇದೆಯಲ್ಲ, ಅದು ದೇಶಕ್ಕೆ ತುಂಬಾ ಅಪಾಯ. ಹಾಗಾಗಿ ನಾವೆಲ್ಲರೂ ಕೂಡ ಬದಲಾಗಬೇಕು. ಅವರು ಎರಡು ರೀತಿಯಲ್ಲಿ ನಮ್ಮನ್ನ ಒಡೆದು ಆಳ್ತಾ ಇದ್ದಾರೆ. ಒಂದು ಏನಂತ ಹೇಳಿದ್ರೆ, ಅವರ ರಕ್ಷಣೆಗೆ ಮುಸಲ್ಮಾನರನ್ನ ಅಥವಾ ಏನೋ ಬೇರೆ ಒಂದು ಧರ್ಮದವರನ್ನ ಭಯೋತ್ಪಾದಕರನ್ನ ಬಿಂಬಿಸುವುದು ಮತ್ತು ಮುಸಲ್ಮಾನರ ಎದುರಿಗೆ ನಮ್ಮನ್ನೇ ಎತ್ತಿಕೊಟ್ಟುವುದು, ಅಂದ್ರೆ ಶೂದ್ರನ್ನೇ ಎತ್ತಿಕೊಟ್ಟುವುದು ಒಂದು ವರ್ಗ. ಇನ್ನೊಂದು ವರ್ಗ ಮನುಸ್ಮೃತಿ ವರ್ಗ. ಅದ್ರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ಡೀಪ್ ಇದೆ, ಬೇಡ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾವು ಅದನ್ನೆಲ್ಲ ಎದುರಿಸಬೇಕಂತ ಹೇಳಿದ್ರೆ ನಮ್ಮಲ್ಲಿ ಶಿಕ್ಷಣ ಬೇಕು. ನಮ್ಮಲ್ಲಿ ಶಿಕ್ಷಣದ ಕೊರತೆ ತುಂಬಾ ಇದೆ. ಏನು OBC SC ಅಂತ ಹೇಳಿದ್ರಲ್ಲ, ಶಿಕ್ಷಣದ ಕೊರತೆ ತುಂಬಾ ಇದೆ. SLC PUC ಲೆವೆಲಲ್ಲೇ ವಿದ್ಯಾಭ್ಯಾಸ ಮುಗಿಸಿ ಬೇರೆ ಬೇರೆ ಕೆಲಸಕ್ಕೆ, ಈ ಸೆಂಟ್ರಿಂಗು ಪೇಂಟಿಂಗ್ ಅಂತ ಕೆಲಸಕ್ಕೆ ಹೋಗ್ತಾರೆ. ದಯವಿಟ್ಟು ಹೇಳ್ತಿದ್ದೀನಿ, ಶಿಕ್ಷಣ, ಶಿಕ್ಷಣ, ಶಿಕ್ಷಣ. ಶಿಕ್ಷಣ ಇದ್ದಲ್ಲಿ ನಮಗೆ ಸಂವಿಧಾನದ ಬಗ್ಗೆ ಅರಿವು ಬರ್ತದೆ. ಸಂವಿಧಾನ ಇದ್ದಲ್ಲಿ ನಾವೆಲ್ಲೂ ಕೂಡ ತಪ್ಪಿ ಹೋಗುವುದಿಲ್ಲ. ಯಾವುದೇ ಒಂದು ದೇಶದಲ್ಲಿ ಯಾವುದೇ ರೀತಿ ಒಂದು ಸಮಾಜಘಾತಕ ಚಟುವಟಿಕೆ ಆದ್ರೂ ಕೂಡ ಅದನ್ನು ಎದುರಿಸುವಂತ ನಮ್ಮಲ್ಲಿ ಕ್ಷಾತ್ರ ತೇಜಸ್ಸು ಬರುವುದು ನಮ್ಮ ಶಿಕ್ಷಣದಿಂದ. ದಯವಿಟ್ಟು ನಾವೆಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದು ಶಿರೂರು ರಾಘವಣ್ಣ ಅವ್ರಿಗೆ ನಾನು ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದೇನೆ. ಹಾಗೆ ಪ್ರಮುಖವಾಗಿ ಇದೆಲ್ಲ ನಾನು ಕೂಡ RSS ಒಂದು 10 ವರ್ಷ ಕೆಲಸ ಮಾಡಿದವನೇ. ಒಂದಿಷ್ಟು ಶ್ರೇಣೀಕೃತ ಆಧಾರದ ಮೇಲೆ ಅವರು ಜವಾಬ್ದಾರಿಗಳನ್ನ ಹಂಚ್ತಾರೆ, ಅದೆಲ್ಲ ಗೊತ್ತಿರುವಂತ ವಿಚಾರ. ಇಲ್ಲಿ ಈ ವಿಚಾರದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಡುವೆ ಹೇಗಂತ ಹೇಳಿದ್ರೆ, ಆಡಳಿತ ಪಕ್ಷ ಎಷ್ಟು ಮುಖ್ಯವೋ ಅಷ್ಟೇ ಪ್ರತಿಪಕ್ಷಗಳು, ವಿರೋಧ ಪಕ್ಷಗಳು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಇಂಥ ಒಂದು ದೇಶದಲ್ಲಿ ಅಮಾನವಿಕ ಒಂದು ಘಟನೆ ಆಗ್ತಾ ಇದೆ. RSS ಎಷ್ಟು ಮುಖ್ಯ ಕಾರಣವೋ, ಬಿಜೆಪಿ ಎಷ್ಟು ಮುಖ್ಯ ಕಾರಣವೋ, ಅಷ್ಟೇ ಕಾಂಗ್ರೆಸ್ ಕೂಡ ಅಷ್ಟೇ ಮುಖ್ಯ ಕಾರಣ. ಯಾಕಂತಂದ್ರೆ ಕಾಂಗ್ರೆಸ್ ಪ್ರತಿರೋಧ ಮಾಡುವಂತ ಗುಣವನ್ನ ಕಳ್ಕೊಂಡಿದೆ. ಕಾಂಗ್ರೆಸ್ನ ಸಿದ್ಧಾಂತ ಓಕೆ, ಸಿದ್ಧಾಂತ ಚೆನ್ನಾಗಿದೆ, ಜಾತ್ಯತೀತ, ಸಮಾಜವಾದ, ಮಾನವತಾವಾದ ಸಿದ್ಧಾಂತ ಚೆನ್ನಾಗಿದೆ. ಆದ್ರೆ ಪ್ರತಿರೋಧ ಮಾಡುವಂತ ಗುಣವನ್ನ ಕಾಂಗ್ರೆಸ್ ಕಳ್ಕೊಂಡಿದೆ. ಹಾಗಾಗಿ ನಾವಿವತ್ತು ರಸ್ತೆ ಮೇಲೆ ಬರುವಂತ ಪರಿಸ್ಥಿತಿ ಬಂತು. ಹಾಗಾಗಿ ಹೇಳ್ತಿದ್ರೆ ಎರಡೂ ಪಕ್ಷಗಳು ಕೂಡ ಒಂದೇ ನಾಣ್ಯದ ಎರಡು ಮುಖ. ಒಂದು 4 ದಿವಸ ಹಿಂದೆ ಡೆಲ್ಲಿ CM ಆದರು, ಅದು ಯಾವ್ದು ಬಿಜೆಪಿ ಒಬ್ರು ಡೆಲ್ಲಿ CM ಆದರು ಒಬ್ರು ಲೇಡಿ ಒಬ್ರು ಹೇಳ್ತಿದ್ರು, ಯಾರೇ ಯಾವುದೇ ಪಕ್ಷ ಅಧಿಕಾರ ಬಂದ್ರು ಕೂಡ ಮನುಸ್ಮೃತಿಯನ್ನ ಲೀಡ್ ಮಾಡುದೇ, ಮನುಸ್ಮೃತಿ ನಾಯಕರನ್ನ ಲೀಡ್ ಮಾಡುವುದೇ ನಮ್ಮ ಕೆಲಸ ಆಗ್ತದೆ ಅಂತ ಹೇಳಿದ್ರು. ಅವರು ಕೂಡ ಬಂದಿರಬೇಕು, ಪಾಪ ಪ್ರಜ್ಞೆ ಕಾಡಿರ್ಬೇಕು. ಹಾಗಾಗಿ ಹೇಳ್ತಿರೋದು, ನಾವು ದಲಿತರ ಹೋರಾಟವನ್ನ ಹೆಚ್ಚು ಹೆಚ್ಚು ಪ್ರಸ್ತುತಪಡಿಸುವ ಹಾಗೆ ನಾವು ಮುಂದೊಂದು ದಿವಸ ಇವರು 100ಕ್ಕೆ 100, ಯಾಕಂದ್ರೆ ಒಂದನೇದಾಗಿ ಅವರು ಸಂವಿಧಾನವನ್ನ ಹತ್ತಿಕ್ಕೆ ನೋಡ್ತಾರೆ, ಇನ್ನೊಂದು ಕಡೆ ವಿರೋಧ ಪಕ್ಷದವರು ಅದ್ರ ಬಗ್ಗೆ ತುಡಿ ತುಡಿ ಬಿಚ್ಚಿ ಮಾತಾಡ್ತಿಲ್ಲ. ಹಾಗಾಗಿ ಮುಂದೊಂದು ದಿವಸ ನಾವು ರಸ್ತೆಗಿಳುವಂತ ಎಲ್ಲಾ ಲಕ್ಷಣಗಳು ಕೂಡ ನಮ್ಗೆ ಕಾಡ್ತಾ ಇದೆ. ಯಾಕಂದ್ರೆ ಸಂವಿಧಾನವನ್ನ ಅವರು ತೆಗೆದು ಹಾಕುವ ಮುನ್ನ ಅಥವಾ ಏನೋ ಒಂದು ನಿಷೇಧ ಮಾಡುವ ಮುನ್ನ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು, ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಂತ ಎಲ್ಲ ದಲಿತ ಬಾಂಧವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಥಮ ಬಾರಿಗೆ ವಿಶೇಷವಾದ ಪ್ರಯೋಗ ಮಾಡಿದರೆ ಇಲ್ಲಿ ದೇಶದಲ್ಲಿ ಕೂಡ ಯಾರು ಕೂಡ ಇಂಥ ಪ್ರಯೋಗ ಮಾಡಿಲ್ಲ. ಈ ವಿಚಾರದಲ್ಲಿ ತುಂಬಾ ಹೃದಯ ಧನ್ಯವಾದಗಳು ಸರ್.
ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇದೆ, ಅದಕ್ಕೆ ನಾವು ಇವತ್ತು ಬೆಂಕಿ ಇಟ್ಟಿದ್ದೀವಿ. ಈ ಒಂದು ಪೀಡೆ ಹೇಗೆ ನಮ್ಮ ದೇಶಕ್ಕೆ ಬಂತು? ಇವಾಗಲೇ ಹೇಳಿದ್ದಾರೆ, ನಮ್ಮ ದೇಶದಲ್ಲಿ ಸಮಾನತೆ ಇತ್ತು, ಅಧಿಕಾರ ಇತ್ತು, ಭೂಮಿ ಇತ್ತು, ಶಿಕ್ಷಣ ಇತ್ತು, ಎಲ್ಲವೂ ಇತ್ತು ಈ ದೇಶದ ಮೂಲ ನಿವಾಸಿಗಳಿಗೆ. ಯಾವಾಗಿಂದ ಎಲ್ಲವನ್ನು ಕಳ್ಕೊಳ್ಳೋ ತರ ಆಯ್ತು ನಾವು? ಈ ದೇಶದ ಬಹುತೇಕ ಶೂದ್ರರು, 85%ಕ್ಕೂ ಹೆಚ್ಚು ಪರ್ಸೆಂಟ್ ಇರುವಂತಹ ಶೂದ್ರರು ಈ ದೇಶದ ಮೂಲ ನಿವಾಸಿಗಳು. ಈ ದೇಶದ ಮೂಲ ನಿವಾಸಿಗಳು ಹೇಗಾದ್ರು? ಸಾಮ್ರಾಟ್ ಮಹಾರಾಜ್ ಅವರ ಅಶೋಕರ ಕಾಲದಲ್ಲಿ ಇದ್ದಂಥ ಅಖಂಡ ಭಾರತ ಎಷ್ಟು ದೊಡ್ಡದಾಗಿ, ಎಷ್ಟು ಚಂದವಾಗಿ, ಎಷ್ಟು ಸಮಾನತೆಯಿಂದ, ಎಷ್ಟು ಸಹಿಷ್ಣುತೆ, ಧರ್ಮ, ನ್ಯಾಯ, ಸತ್ಯದಿಂದ ಒಂದು ದೇಶವನ್ನು ಆಳ್ತಾ ಇದ್ರು. ಯಾವತ್ತು ಅದು ನಾಶವಾಯಿತೋ ಆವತ್ತು ಆ ನಾಶವಾಗ್ಲಿಕ್ಕೆ ಕಾರಣ ಆದವರು ಯಾರು? ಇದೇ ಮನುವಾದಿ ಆರ್ಯರು. ಪುಷ್ಯಮಿತ್ರ ಶುಂಗನಿಂದ ಬೌದ್ಧರ ಸಾಮ್ರಾಜ್ಯ ಪತನ ಆಗುವಂತೆ ಮಾಡಿದರು. ಆ ನಂತರ ಬೇರೆ ಬೇರೆ ದೇಶದವರು, ವಿದೇಶದವರು ಬಂದು ನಮ್ಮ ಭಾರತ ದೇಶನ ಲೂಟಿ ಮಾಡಿದ್ರು. ಕೊನೆಯದಾಗಿ ಬ್ರಿಟಿಷರು ಬಂದರು, ಅವರು ಲೂಟಿ ಮಾಡಿದ್ರು. ಆ ನಂತರ ನಮ್ಮ ಸ್ವಾತಂತ್ರ್ಯ ಕೊಟ್ಟರು. ಈಗ ಯಾರು ಲೂಟಿ ಮಾಡ್ತಾ ಇದ್ದಾರೆ ದೇಶದ ಸಂಪತ್ತನ್ನ? RSS ಮತ್ತು ಬಿಜೆಪಿ ಲೂಟಿ ಮಾಡ್ತಾ ಇದೆ. ಯಾವುದೇ ಒಂದು ಮುಂದುವರೆದ ದೇಶ, ಆ ದೇಶದ ಸಾಮಾನ್ಯ ಜನಕ್ಕೆ ಹಣ ಸಿಗ್ಬೇಕು, ಕೆಲಸ ಸಿಗ್ಬೇಕು, ಅವರ ಆರ್ಥಿಕತೆ ಮುಂದುವರಿಬೇಕಂದ್ರೆ ಅಲ್ಲಿ ಸರ್ಕಾರಿ ಸ್ವಾಮ್ಯಗಳನ್ನು, ಸಂಸ್ಥೆಗಳನ್ನು ಉತ್ಪಾದನೆ ಮಾಡಿ ಜನರಿಗೆ ಕೆಲಸ ಕೊಡುವ ಕೆಲಸ ಮಾಡಬೇಕಿತ್ತು. ಆದ್ರೆ ಯಾವಾಗ ಬಿಜೆಪಿ ಸರ್ಕಾರ ಇಲ್ಲಿ ಕೇಂದ್ರದ ಆಡಳಿತಕ್ಕೆ ಬಂತು, ಹಿಂದೆ ಮಾಡಿದ ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಖಾಸಗೀಕರಣ ಕೊಟ್ಟು ಎಲ್ಲ ಹಿಂದುಳಿದ ದಲಿತರ ಮೂಲ ನಿವಾಸಿಗಳ ಆರ್ಥಿಕತೆಯ ಮೂಲವಾಗಿದ್ದ ಕೆಲಸದ ಅವಕಾಶಗಳನ್ನು ಕಿತ್ಕೊಂಡಿದ್ದಾರೆ ಈ ಬಿಜೆಪಿ ಮತ್ತೆ RSS.
ಇದು ಮನುವಾದಕ್ಕೆ ಸಾಕ್ಷಿಯಾದಂತ ಘಟನೆ ಇದು. ಇದು ಯಾರು ಅರ್ಥ ಮಾಡ್ಕೊಳ್ದೇನೆ ಸುಮ್ಮನೆ ಕಾಂಗ್ರೆಸ್ ಬಿಜೆಪಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಬಿಜೆಪಿ ಎಲ್ಲ ಎಲ್ಲ ಒಂದೇ ನಾಣ್ಯದ ಎರಡು ಮುಖಗಳು. ಇವರು ನಮ್ಮ ಮೂಲ ನಿವಾಸಿಗಳಿಗೆ ಏನೇನು ಬಿಸ್ಕೆಟ್ ಹಾಕಿ ಒಂದಿಷ್ಟು ರಾಜಕೀಯ ಅಧಿಕಾರ ಕೊಟ್ಟು ನಮ್ಮನ್ನೆಲ್ಲ ಅಧಿಕಾರದಿಂದ ಡಿವೈಡ್ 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 ಮಾಡಿ ನಾವು ಒಗ್ಗಟ್ಟಾಗದಿಂದ ಈ ಮೂಲ ನಿವಾಸಿಗಳು 85% ಏನಿದೀವಿ ಒಗ್ಗಟ್ಟಾಗದೆ ಇದ್ದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಇವತ್ತೇ ಆಗ್ಲೇ ಹೇಳಿದ್ದಾರೆ, ಎಲ್ಲ ರಾಷ್ಟ್ರೀಯ ಉನ್ನತ ರಾಜ್ಯದ ಉನ್ನತ ಹುದ್ದೆಗಳಲ್ಲಿ 95% ಇರುವುದು ಬ್ರಾಹ್ಮಣರು, ಆರ್ಯರು. ವಿದೇಶದಿಂದ ಯುರೇಷ್ಯದಿಂದ ಬಂದಂತ ಆರ್ಯರು ಇವತ್ತು ಎಲ್ಲ ಉನ್ನತ ಹುದ್ದೆಯನ್ನ ಅಲಂಕರಿಸಿದ್ದಾರೆ. 3% ಇರೋರು. ನಾವು 85% ಅಲಿತಾ ಇದ್ದೀವಿ, ನಮ್ಗೆ ಅಟೆಂಡರ್ ಪೋಸ್ಟ್ ಕೊಡೋಣ, ಕ್ಲರ್ಕ್ ಪೋಸ್ಟ್ ಕೊಡೋಣ ಅಂತ. ಇದು ಯಾಕೆ ಈ ಪರಿಸ್ಥಿತಿ ಇದೆ? ಯಾಕೆ ಈ ಪರಿಸ್ಥಿತಿ ಇದೆ? ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮನ್ನೆಲ್ಲ ಗುಲಾಮರಾಗಿ ಮಾಡ್ತಾ ಇದ್ದಾರೆ ಈ 3% ಇರೋ ಬ್ರಾಹ್ಮಣರಂತ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೆ ಈ ದೇಶದ 85% ಮೂಲ ನಿವಾಸಿಗಳು ಈ ವಿಷಯನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಎಲ್ಲಿವರೆಗೆ ಈ ತರದ ಒಂದು ಬೀದಿ ಹೋರಾಟ ನಿರಂತರ ಮಾಡಲೇಬೇಕಾಗತ್ತೆ. ನಾವು ನಿಧನ ಆದ್ರೂ ಖಂಡಿತ ನಮ್ಮ ಗುರಿಯನ್ನ ತಲುಪೇ ತಲುಪಿ ಅಂತ ಹೇಳ್ತಾ.
ಮುಖ್ಯ ಅಂಗವಾಗಿರ್ತಕ್ಕಂಥ ಒಂದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ, ಆ ಸುಪ್ರೀಂ ಕೋರ್ಟ್ನ ಜಡ್ಜಿನ ಮೇಲೆ ತನ್ನ ಕಾಲಿನ ಒಂದು ಕಸವನ್ನು ಎಸೆದಿದ್ದಾರೆ. ಹಾಗಾಗಿ ಅವರನ್ನ ಅಸಹಾಯಕತೆಯಿಂದ ನಾವು ಅವರ ಪ್ರತಿಕೃತಿಯನ್ನು ದಹಿಸಿದ್ದೇವೆ ಬಿಟ್ರೆ ಈ ದೇಶದಲ್ಲಿ ನಾವು ತುಂಬಾ ತುಂಬಾ ಅಸಹಾಯಕತೆಯಿಂದ ಬದುಕಿ ಬಂದಿದ್ದೇವೆ. ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಮೂಲಕ ನಾವು ಇವತ್ತು ಒಂದು ಹೊಸ ಬಟ್ಟೆಯನ್ನು ಹಾಕುವಂತ ಒಂದು ಕಾಲಘಟ್ಟದಲ್ಲಿ ನಿಂತಿದ್ದೇವೆ. ಹಾಗಾಗಿ ಇವತ್ತು 100 ವರ್ಷ ಕಳೆಯುತ್ತಿದ್ದಂತೆ ಅವರೊಂದು ಏನು ಕೆಳಗಡೆ ಬರ್ಕೊಂಡಿದ್ದೇವೆ ನಾವು, ಆ ಹೆಸರನ್ನು ಹೇಳಲಿಕ್ಕೆ ಹೆಸರನ್ನು ಹೇಳಿದಷ್ಟು ಕೂಡ ಅವರಿಗೆ ಪ್ರಚಾರವನ್ನು ಕೊಟ್ಟಂತಾಗ್ತದೆ. ಹಾಗಾಗಿ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಈ ದೇಶದಲ್ಲಿ ಬೌದ್ಧವಾದಕ್ಕೂ ಮತ್ತೆ ಬೌದ್ಧ ವಿರೋಧಿಗಳಿಗೂ ತುಂಬಾ ಸುಪ್ರೀಮಿತೆಯ ಶ್ರೇಷ್ಠತೆಯನ್ನ ಸ್ಥಾಪಿಸಲಿಕ್ಕಾಗಿ ಒಂದು ಹೋರಾಟ ನಡೆದಾಗ ಈ ದೇಶದ ಬೌದ್ಧರನ್ನ ತೀರಾ ಹೀನಾಯವಾಗಿ ಕಂಡಂತ ಒಂದು ಸಂದರ್ಭ ಕ್ರಿಸ್ತ ಪೂರ್ವ 185ರಲ್ಲಿ ನಡೀತದೆ. ಅದಕ್ಕೂ ಪೂರ್ವದಲ್ಲಿ ಈ ದೇಶವನ್ನ ಸಾಮ್ರಾಟ ಅಶೋಕ ಚಕ್ರವರ್ತಿ ಆಳ್ತಾ ಇದ್ರು. ಹಾಗಾಗಿ ಬೌದ್ಧ ಸಾಮ್ರಾಜ್ಯ ಅಖಂಡ ಭಾರತವನ್ನ ಆಳಿದಂತ ಸಾಮ್ರಾಟ ಅಶೋಕ ಚಕ್ರವರ್ತಿ ಅವರು ಈ ದೇಶವನ್ನ ಬೌದ್ಧ ರಾಜ್ಯವನ್ನಾಗಿ, ಬೌದ್ಧ ರಾಷ್ಟ್ರವನ್ನಾಗಿ ಘೋಷಣೆ ಮಾಡಿದಾಗ ಈ ದೇಶದಲ್ಲಿ ಜಾತಿ ಇರಲಿಲ್ಲ, ಅಸ್ಪೃಶ್ಯತೆ ಇರಲಿಲ್ಲ, ಅಸಮಾನತೆ ಇರಲಿಲ್ಲ, ಯಾವುದೂ ಇರಲಿಲ್ಲ. ನಾವಿವತ್ತು ಹೋರಾಟ ಮಾಡ್ತಾ ಇರೋದು ಸಮಾನತೆಗಾಗಿ ಹೊರತು ನಮ್ಮ ಯಾವುದೇ ಯಾರನ್ನು ನೋಯಿಸುವ ಸಲುವಾಗಿ ಅಲ್ಲ. ನಮಗೆ ಬೇಕಾಗಿರೋದು ಕೇವಲ ನ್ಯಾಯ, ಈ ಸಮಾನತೆಯ ನ್ಯಾಯ ಬೇಕಾಗಿದೆ. ಈ ಭಾರತದ ರಾಜ್ಯಾಂಗದ ವ್ಯವಸ್ಥೆಯ ಮೂರು ಅಂಗಗಳಲ್ಲಿ ಅದು ಕಾರ್ಯಾಂಗ ಇರಬಹುದು, ಶಾಸಕಾಂಗ ಇರಬಹುದು ಅಥವಾ ನ್ಯಾಯಾಂಗ ಇರಬಹುದು. ಈ ನ್ಯಾಯಾಂಗದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ CJ Gavai ಸಾಹೇಬರ ಮೇಲೆ ಶೂ ಎಸೆದಂತ ಪ್ರಕರಣ ಇದೆಯಲ್ಲ, ಇದು ಭಾರತ ದೇಶ.
ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡಲಿಕ್ಕೆ ಮುಖ್ಯ ಕಾರಣ ನಮ್ಮ ಒಂದು ಸಂವಿಧಾನವಾದ ವಿರುದ್ಧವಾದಂತಹ ಒಂದು ಸರ್ವೋಚ್ಚ ನ್ಯಾಯಮೂರ್ತಿಗಳಾದ BR ಗವಾಯಿಯವರು ದಲಿತ ಸಮುದಾಯದವರು ಎನ್ನುವ ಕಾರಣಕ್ಕೆ RSSನ ಕಿಡಿಗೇಡಿ ಶೂ ಅಂದರೆ ಪಾದರಕ್ಷೆಯನ್ನು ವಕೀಲ ಎಸೆಯುವಂತ ಪ್ರಯತ್ನ ಮಾಡಿದ್ರು. ಈ ಒಂದು ವಿಚಾರ ಇಡೀ ನಮ್ಮ ದೇಶದಲ್ಲಿ ಕೂಡ ಒಂದು ಪ್ರಚಾರವನ್ನು ಪಡೀತದೆ. ಹಾಗೆ ಇದೊಂದು ದೊಡ್ಡ ಪ್ರಕರಣವಾಗಿ ಸಂಭ್ರಮಿಸ್ತದೆ. ಬಂಧುಗಳೇ, ನೀವೆಲ್ಲ ಸಾಮಾಜಿಕ ಜಾಲತಾಣವನ್ನು ವೀಕ್ಷಿಸ್ತಾ ಇದ್ದೀರಿ. ಈ ಒಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಒಂದು ಚಪ್ಪಲಿಯನ್ನು ಎಸೆಯುವ ಪ್ರಯತ್ನವನ್ನು ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ನರೇಂದ್ರ ಮೋದಿ ಅವರು ಒಂದು ಪ್ರೆಸ್ ಮೀಟ್ ಕರೀಲಿಲ್ಲ, ಒಂದು ಪತ್ರಿಕೆ ಹೇಳಿಕೆ ಕೊಡಲಿಲ್ಲ. ಬೇಡ ಬಿಡಿ, ನಮ್ಮ ಒಂದು ಈ ಒಂದು ದೇಶದ ಗೃಹ ಸಚಿವರಾದಂತಹ ಶ್ರೀಯುತ ಅವರ ಹೆಸರು ಅಮಿತ್ ಶಾ ಅವರು ಕೂಡ ಒಂದು ಪ್ರೆಸ್ ಮೀಟ್ ಕರೀಲಿಲ್ಲ. ಯಾಕೆ? ಅವರೆಲ್ಲ ಒಂದು ಮನುವಾದ ಸಂಸ್ಕೃತಿಯವರು. ಯಾಕೆ ಅವರು ಒಂದು ನಮ್ಮ ಸಂವಿಧಾನ ಒಂದು RSSನ ಒಂದು 100 ವರ್ಷಗಳ ಶತ ಸಂಭ್ರಮಾಚರಣೆಯಲ್ಲಿ ಅವರ ಗುರಿ ಸಂವಿಧಾನವನ್ನು ಕಿತ್ತೊಗೆಯುವ ಗುರಿ. ಇದನ್ನು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಂತ ಪ್ರಕರಣಕ್ಕೆ ಒಂದು ಪ್ರೆಸ್ ಮೀಟ್ ಕರೆಯಲಿಲ್ಲ, ಅವರ ಹೇಳಿಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ? ಇಂತಹ ಮೋಹನ್ ಭಾಗವತ್ ಅವರ ಹೆಸರು ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಸಮುದಾಯದ ಒಂದು ಕೆಳ ಸಮುದಾಯದ ತಳವರ್ಗದ ಒಂದು 18-20 ವರ್ಷದ ಯುವಕರನ್ನು ಅವರ ಕೊರಳಿಗೆ ಕೇಸರಿ ಶಾಲುಗಳನ್ನು ಹಾಕಿ ಅವರ ಕೈಯಲ್ಲಿ ಕೇಸರಿ ಫ್ಲಾಗ್ಗಳನ್ನು ಕೊಟ್ಟು ಒಂದು RSS ಒಂದು ಸಂಘಟನೆ ಹಿಂದಿನಿಂದಲೂ ಈ ಒಂದು RSS ಸಂಘಟನೆ ಬಿಜೆಪಿಯವರು ಚುನಾವಣೆಯನ್ನು ಗೆಲ್ಲುವುದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ತಾರೆ ಹೊರತು ಬೇರೆ ಯಾವುದೇ ಇದರಿಂದ ಪ್ರತಿಭಟನೆ ಇಲ್ಲ. ನಾನು ಮೋಹನ್ ಭಾಗವತ್ರಿಗೆ ಇಲ್ಲಿಂದಲೇ ಉತ್ತರ ಕೊಡ್ತೀನಿ. ನೀವು ನನ್ನ ಮಾತನ್ನು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಣೆ ಮಾಡಲಿದ್ದೀವಿ. ನೀವು ಯಾರ್ಯಾರ ಕೈಗೆ ಕೇಸರಿ ಫ್ಲಾಗ್ ಅನ್ನು ಕೊಟ್ಟು ಕೇಸರಿ ಶಾಲನ್ನು ಕೊರಳಿಗೆ ಹಾಕಿದ್ದೀರೋ, ನಾವು ಇವತ್ತು ಕುಂದಾಪುರ, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಇವತ್ತಿನಿಂದಲೇ ಶುರು ನಿಮ್ಮ ಕೇಸರಿ ಫ್ಲಾಗ್ ವಿರುದ್ಧವಾಗಿ ನಮ್ಮ ನೀಲಿ ಫ್ಲಾಗ್ ಹಾರಾಡ್ತದೆ. ಇನ್ನು ನಮ್ಮ ಸಮುದಾಯದ ಕೊರಳಲ್ಲಿ ನಿಮ್ಮ ಕೇಸರಿ ಶಾಲ್ ಪರವಾಗಿ ನಮ್ಮ ನೀಲಿ ಶಾಲ್ ಬರ್ತದೆ ಅನ್ನುವಂತ ಹೇಳ್ತೇನೆ. ಹಾಗೂ ಈ ಒಂದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಈ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಉದಯ್ ಕುಮಾರ್ ತಲ್ಲೂರ್ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ನಿಮ್ಮ RSS ಪರವಾಗಿ ನಮ್ಮ DSS ಕೆಲಸ ಮಾಡ್ತದೆ. ಇನ್ನು ಮುಂದೆ ನಿಮ್ಮ RSS ನಮ್ಮ DSS ಅಂತೇಳಿ ನೋಡಿಬಿಡು ಅಂತೇಳಿ ಒಂದು ಚಾಲೆಂಜ್ ಅನ್ನು ಹಾಕ್ತಾ ಇದ್ದೇನೆ ನಾನು. ಹಾಗೂ ಈ ಒಂದು ಮನುವಾದಿ ಸಂಸ್ಕೃತಿಯುಳ್ಳ ಕಿಡಿಗೇಡಿ ರಾಕೇಶ್ ವಕೀಲನನ್ನು ತಕ್ಷಣವೇ ಬಂಧಿಸಿ ಅವನಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವನ ಮೇಲೆ ಶಿಕ್ಷೆ ವಿಧಿಸುವವರೆಗೂ ನಮ್ಮ ಹೋರಾಟ ಮುಂದುವರಿಸ್ತೇವೆ. ಹಾಗೆ ಈ ಒಂದು ಪ್ರತಿಭಟನೆ
ಮನುವಾದಿಗಳಿಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಾರಣಕ್ಕಾಗಿ ತನ್ನ ಸಂಘದ ಒಬ್ಬ ಮನುವಾದಿ ಕಿಡಿಗೇಡಿ ವಕೀಲನಿಂದ ಆ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂವನ್ನು ಎಸೆದು ಆ ಹುದ್ದೆಯನ್ನ ಅವಮಾನಿಸುವಂತ ಕೆಲಸವನ್ನು ಮಾಡಿದ್ದಾರೆ.
ಇದರಲ್ಲಿ ವಿಷಾದ ಪಡುವಂತಹ ವಿಷಯ ಏನಂತ ಹೇಳಿದ್ರೆ, ಇದನ್ನ ಸಂಭ್ರಮಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಅದರಲ್ಲೂ ದಲಿತ ಸಮುದಾಯಕ್ಕೆ ಸೇರಿದ ಮನುವಾದಿಗಳು ಇದನ್ನ ಸಂಭ್ರಮಿಸ್ತಾ ಇರುವಂಥದ್ದು ಅತ್ಯಂತ ಆಘಾತಕಾರಿಯಾದಂಥ ಬೆಳವಣಿಗೆಗಳು. ನೋಡಿ, ಏನು ಈ ಫೇಸ್ಬುಕ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ಏನು ಮನುವಾದಿ ದಲಿತರೇನಿದ್ದೀರಿ, ಕೇಸರಿ ಕಲಿಗಳೇನಿದ್ದೀರಿ, ನೀವು ಚೆನ್ನಾಗಿರುವಾಗ ನಿಮ್ಗೆ RSS ನೆನಪಾಗುತ್ತೆ, ನಿಮ್ಮ ಕಷ್ಟ ಬಂದಾಗ DSS ನೆನಪಾಗುತ್ತೆ. ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ನಿಮಗೆ ನೆನಪಾಗೋದು ಫಸ್ಟ್ DSS ಅನ್ನುವಂಥದ್ದು ತಾವು ಮರೆಯದಿರಿ. ನೋಡಿ, ಈ RSS ಅನ್ನುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಅವರು ತಮ್ಮನ್ನು ತಾವೇ ಕರ್ಕೊಳ್ತಾರೆ. ಆದ್ರೆ RSS ಅಂತ ಹೇಳಿದ್ರೆ ರಾಷ್ಟ್ರೀಯ ಸುಳ್ಳು ಬುರುಕರ ಸಂಘ. ಜನರ ಭಾವನೆಗಳ ಜೊತೆ, ಜನರ ನಂಬಿಕೆಗಳ ಜೊತೆ ಇವರು ಆಟವನ್ನು ಆಡ್ತಾರೆ, ಜನರ ಮನಸ್ಸುಗಳಲ್ಲಿ ವಿಷ ಬೀಜಗಳನ್ನು ಬಿತ್ತಾರೆ. ನೋಡಿ, ಇವರು ಈ ದೇಶದ ಇವರ RSSನವರ ಪ್ರಮುಖ ಅಸ್ತ್ರ ಮುಸಲ್ಮಾನರ ವಿರುದ್ಧ ದ್ವೇಷ. ನಾನು ಕೇಳ್ತಾ ಇರುವಂಥದ್ದು, ಮುಸಲ್ಮಾನರ ವಿರುದ್ಧ ದ್ವೇಷ ಕಾರುವಂಥ RSSನವರು ಯಾಕೆ ರಾಷ್ಟ್ರೀಯ ಮುಸ್ಲಿಂ ಮಂಚನ್ನು ಸ್ಥಾಪಿಸಿಕೊಂಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ನಾನು RSSನವರು ಕೇಳ್ತಾ ಇದ್ದೇನೆ. ಇದೆಲ್ಲ ಬೂಟಾಟಿಕೆ ತೋರಿಸ್ಲಿಕ್ಕೆ ಮಾತ್ರ ಅವರಿಗೆ ಮುಸಲ್ಮಾನರನ್ನ ನಮ್ಮ ಎದುರುಗಡೆ ದ್ವೇಷ ಮಾಡಿ ಒಳಗೊಳಗಡೆ RSSನ ಪ್ರಮುಖ ಲೀಡರ್ಗಳು ಮುಸಲ್ಮಾನರೊಂದಿಗೆ ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಪಾಲುದಾರರಾಗಿ ಉದ್ಯಮಿಗಳನ್ನ ಸ್ಥಾಪನೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸತ್ಯವನ್ನು ನಾವು ತಿಳ್ಕೊಳ್ಬೇಕು.
ಇವತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂವನ್ನು ಎಸಿತಾರೆ ಅಂದ್ರೆ ಇವರ ಮನಸ್ಥಿತಿ ಎಂಥದ್ದು, ಇವರ ಆ ಒಂದು ವ್ಯವಸ್ಥೆ ಒಳಗಡೆ ಇದ್ದುಕೊಂಡು ನಮ್ಮನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ನಾನು ಉಗ್ರವಾಗಿ ಖಂಡಿಸ್ತೇನೆ. ಹಾಗೆ ಈ ಸಂವಿಧಾನವನ್ನ ಒಪ್ಪದಿರುವಂತ ಈ RSSನ ಬ್ಯಾನ್ ಮಾಡಬೇಕು. ಜೊತೆಗೆ ಈ ಮನೋವಾದಿ ಮನಸ್ಥಿತಿಯ RSS ಅನ್ನು ಬೆಂಬಲಿಸುವವರು, ಹಾಗೆ ಈ ಸಂವಿಧಾನವನ್ನ ಒಪ್ಪದೇ ಇರುವವರು ದಯವಿಟ್ಟು ಈ ದೇಶ ಬಿಟ್ಟು ತೊಲಗಿ ಅಂತ ನಾನು ಹೇಳ್ಕೊತಾ ಇದ್ದೇನೆ. ಯಾರು ಈ RSSನಲ್ಲಿ ಬಾವುಟ ಹಿಡಿತಾರೋ ಅಥವಾ ಬ್ಯಾನರ್ಗಳು ಕಟ್ಟುತ್ತಾರೋ ಅಂತ ದಲಿತರು ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇವತ್ತಲ್ಲ ನಾಳೆ ನಿಮ್ಮ ಬುಡಕ್ಕೆ ಬೆಂಕಿ ಇಡುವುದು ಶತಸಿದ್ಧ ಅಂತ ಹೇಳ್ತಾ, ಜೊತೆಗೆ ಈ RSS ಮನಸ್ಥಿತಿಯ ಯಾರಿದ್ದಾರೆ ಅವರೆಲ್ಲರೂ ಕೂಡ ಸಂವಿಧಾನವನ್ನು ವಿರೋಧಿಸುವವರು, ಸಂವಿಧಾನವನ್ನು ಒಪ್ಪದೇ ಇರುವವರು. ಯಾಕಂದ್ರೆ ಇವತ್ತು ರಾಷ್ಟ್ರಪತಿಗಳನ್ನ ರಾಷ್ಟ್ರಭವನದ ಉದ್ಘಾಟನೆ ಕರೀತಾ ಇಲ್ಲ. ಇವರ ಮನಸ್ಥಿತಿ ಎಂಥದ್ದು? ಇವರು SC STಗಳನ್ನ ಅಥವಾ ಶೂದ್ರ ಜಾತಿಗಳನ್ನ ಒಪ್ಪದೇ ಇರುವಂಥದ್ದು. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಗಳನ್ನ ಪುನಃ ನಿರ್ಮಾಣ ಮಾಡಬೇಕನ್ನುವುದೇ ಇವರ ಉದ್ದೇಶ.